ಎಲ್ಲರಿಗೂ veeru Kannada ಯೂಟ್ಯೂಬ್ ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಡಾಕ್ಟರ್ ಸಾರಾ ಅಬೂಬಕರ್ ಅವರು ಬರೆದಿರ್ತಕ್ಕಂತಹ chandragiri tiradali ಅನ್ನುವಂತಹ ಕಾದಂಬರಿಯ ನಾಲ್ಕನೇ ಭಾಗವನ್ನ ನಾನು ಇವತ್ತಿನ ತರಗತಿಯಲ್ಲಿ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಇಲ್ಲಿ ಬರ್ತಕ್ಕಂತಹ ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ತಾರೆ, ಅದಕ್ಕೆ ಯಾವ ರೀತಿ ನಾವು ಉತ್ತರಗಳನ್ನ ನೀಡಬಹುದು, ಇವೆಲ್ಲ ವಿಚಾರಗಳ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಹಾಗೇನೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈಗ ಚಂದ್ರಗಿರಿಯ ತೀರದಲ್ಲಿ ನಾಲ್ಕನೇ ಭಾಗ ಅಂದ್ರೆ ನನ್ನ ಚಾನೆಲ್ ಅಲ್ಲಿ ನಾಲ್ಕನೇ ಭಾಗ ಇದು. ಅಲ್ಲಿ ಯಾವ ವಿಚಾರಗಳ ಬಗ್ಗೆ ನಾವು ಚರ್ಚೆ ಮಾಡ್ಬೋದು ಅಂತ ನೋಡೋಣ. ಅದಕ್ಕೆ ಮುಂಚೆ ನಾನೊಂದು ಪ್ರಶ್ನೆಯನ್ನ ನಾನು ಇಲ್ಲಿ ತಯಾರಿ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಪ್ರಶ್ನೆಗಳನ್ನ ಕೇಳ್ಬೋದಪ್ಪ ಅಂತಂದ್ರೆ, ಮಹಮ್ಮದ್ ಖಾನನ ಸ್ವಾರ್ಥ ಮತ್ತು ಹಠಮಾರಿತನದಿಂದ ಹೇಗೆ ನಾದಿರಾಳ ಬದುಕು ದುರಂತಮಯವಾಗುತ್ತದೆ ಅನ್ನುವುದನ್ನ ವಿವರಿಸಿ ಅಂತ ನಿಮ್ಗೆ ಪ್ರಶ್ನೆಯನ್ನ ಕೇಳ್ಬೋದು. ಈ ರೀತಿ ಪ್ರಶ್ನೆ ನೋಡಿ. ಇಲ್ಲಿ ನಾದಿರಾ ಈಗ ಅವಳು ಒಂದು ಗಂಡು ಮಗುವನ್ನ ಪಡ್ಕೊಂಡಿದ್ದಾಳೆ. ಇಲ್ಲಿ ರಶೀದ್ ಮತ್ತೆ ನಾದಿರಾಳಿಗೆ ಒಂದು ಗಂಡು ಮಗು. ಆ ಗಂಡು ಮಗು ಈಗ ಅವಳು ಏನ್ ಮಾಡಿದಾಳಪ್ಪ ಅಂದ್ರೆ ತನ್ನ ತವ್ರ ಮನೆಗೆ ಬಂದಿರ್ತಕ್ಕಂಥದ್ದು. ಆ ಮಗುವಿನ ಬಾಣತನಕ್ಕೆ ತವ್ರ ಮನೆಗೆ ಬಂದಿದ್ದಾಳೆ ಯಾರಪ್ಪ ಅಂದ್ರೆ ನಾದಿರಾ. ಆ ಸಂದರ್ಭದಲ್ಲಿ ಈಗ ಸುಮಾರು ಆಲೆ ಮೂರು ತಿಂಗಳಾಗಿದೆ ಅವಳು ತವ್ರ ಮನೆಗೆ ಬಂದು. ಈಗ ತನ್ನ ಗಂಡನ ಮನೆಯ ನೆನಪು ಆಗ್ತಾ ಇದೆ. ಯಾಕೆಂದ್ರೆ ಗಂಡ ಇಲ್ಲೆಲ್ಲ ಒಂದ್ ಕಡೆ ಏನ್ ಮಾಡ್ತಾ ಇದ್ದಪ್ಪ ಅಂತ ಅಂದ್ರೆ ವಾರಕ್ಕೊಂದ್ಸಾರಿ ಬರ್ತಾ ಇರ್ತಕ್ಕಂಥದ್ದು, ಬಂದು ಆ ಮಗುವಿಗೆ ಬೇಕಾಗಿರ್ತಕ್ಕಂಥ ವಸ್ತುಗಳು, ಈ ಮನೆಗೆ ಬೇಕಾಗಿರ್ತಕ್ಕಂಥ ವಸ್ತುಗಳನ್ನೆಲ್ಲ ತಂದು ಕೊಡ್ತಾ ಇದ್ದ. ಆದ್ರೂ ಕೂಡ ಅವಳು ತನ್ನ ಗಂಡನ ಮನೆಗೆ ಹೋಗ್ಬೇಕು ಅಂತ ಅನ್ಕೊಳ್ತಾ ಇರ್ತಕ್ಕಂಥ ಒಂದು ಸನ್ನಿವೇಶ. ಅಷ್ಟರೊಳಗಡೆನೆ ಇಲ್ಲಿ ನಾದಿರಾಳ ತಂಗಿ ಆಗಿರ್ತಕ್ಕಂತಹ ಇಲ್ಲಿ ಜಮೀಲಾಳ ಮದುವೆಯನ್ನ ಮಾಡಬೇಕು ಅನ್ನುವಂತಹ ನಿರ್ಧಾರವನ್ನ ಇಲ್ಲಿ ಮಹಮ್ಮದ್ ಖಾನ್ ಆಲ್ರೆಡಿ ಮಾಡಿರ್ತಕ್ಕಂಥದ್ದು. ಅದಕ್ಕೆ ಎಲ್ಲೋ ಒಂದ್ ಕಡೆ ಒಂದು ಒಳ್ಳೆ ಸಂಬಂಧ ಬಂದಿದೆ. ಆ ಸಂಬಂಧ ಬಂದಿರತಕ್ಕಂಥದ್ದು ಏನಾದ್ರೂ ಮಾಡಿ ಈ ಸಂಬಂಧಕ್ಕೆ ಈ ವ್ಯಕ್ತಿಗೆ ಮದುವೆಯನ್ನ ಮಾಡ್ಬೇಕು ಅಂತಕ್ಕಂಥ ಒಂದು ನಿರ್ಧಾರ ಮಾಡ್ಕೊಂಡಿದ್ದಾನೆ ಮಹಮ್ಮದ್ ಖಾನ್. ಆದ್ರೆ ಇಲ್ಲಿ ಏನಾಗ್ತಾ ಇದೆ ಅಂದ್ರೆ, ಜಮೀಲಾಳ ಮದುವೆ ತಯಾರಿಯ ಸಂದರ್ಭವನ್ನ ವಿವರಿಸಿ ಅಂತ ಒಂದು ಪ್ರಶ್ನೆ ಕೇಳ್ಬೋದು. ನೋಡಿ, ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ, ಜಮೀಲಾಳ ಮದುವೆಯ ತಯಾರಿಯ ಒಂದು ಸಂದರ್ಭವನ್ನ ವಿವರಿಸಿ ಅಂತ ನಿಮಗೆ ಪ್ರಶ್ನೆ ಕೇಳ್ಬೋದು. ಐದು ಅಂಕಗಳಿಗೆ ಕೇಳುವಂತ ಸಾಧ್ಯತೆ ಇರ್ತದೆ. ಹಾಗಾದ್ರೆ ಇಲ್ಲಿ ನಾವು ಗಮನಿಸ್ತಾ ಇರ್ಬೋದು, ಮಹಮ್ಮದ್ ಖಾನ್ ಈಗ ಜಮೀಲಾಳ ಮದುವೆಯನ್ನ ಮಾಡೋದಕ್ಕೆ ತಯಾರಿ ಮಾಡ್ಕೊಳ್ತಾ ಇದ್ದಾನೆ.
ಇಲ್ಲಿ ವರವನ್ನ ಹುಡುಕುವಂತಹ ಪ್ರಯತ್ನ, ಆ ವರ ಸಿಗ್ತಾನೆ. ಆದ್ರೆ ಇಲ್ಲಿ ಇಡೀ ನಾವು ಕಥೆಯಲ್ಲಿ ಗಮನಿಸಿದಂತಹ ಈ ಒಂದು ಕಾದಂಬರಿಯನ್ನು ಗಮನಿಸಿದಂತಹ ಸಂದರ್ಭದಲ್ಲಿ ವರದಕ್ಷಿಣೆ ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಇದ್ವಿ. ಇಲ್ಲಿ ವರದಕ್ಷಿಣೆ ಅಂತಕ್ಕಂಥದ್ದು ಸಾಮಾಜಿಕ ಪಿಡುಗು ಅನ್ನುವಂತಹ ಒಂದು ವಿಚಾರ ಹೇಗೆ ಈ chandragiri tiradali ಈ ಕಾದಂಬರಿಯಲ್ಲಿ ಹಾಸುವಕ್ಕಾಗಿ ಇಲ್ಲಿ ಇದೆ ಅಂತಕ್ಕಂಥ ನಾವು ಗಮನಿಸ್ತಾ ಹೋಗ್ಬೋದು. ಈಗ ನಾದಿರಾಳ ಇಲ್ಲಿ ಜ ಎಲ್ಲ ಒಂದ್ ಕಡೆ ನಾದಿರಾಳ ತಂಗಿ ಆಗಿರ್ತಕ್ಕಂತಹ ಜಮೀಲಾಳನ್ನ ಮದುವೆ ಮಾಡೋದಕ್ಕೂ ಕೂಡ ಇಲ್ಲಿ ವರದಕ್ಷಿಣೆ ಪಾತ್ರ ಬಹು ಮುಖ್ಯವಾಗಿದೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹೇಗೆಂದ್ರೆ ಅಂತೂ ಇಂತೂ ಕಷ್ಟಪಟ್ಟು ನಾದಿರಾಳ ಒಂದು ಮದುವೆಯನ್ನ ಮಾಡಿದ್ದಾರೆ. ಈಗ ಜಮೀಲಾಳ ಮದುವೆ. ಆಗ ಏನ್ ಮಾಡೋದು, ಅವಳೊಂದ್ ಕಡೆ ಒಂದ್ ರೀತಿಯಲ್ಲಿ ಅವನು ಹಣವನ್ನ ಹೊಂದಿಸ್ಲೇಬೇಕಾಗಿರ್ತಕ್ಕಂಥದ್ದು, ಇನ್ನೊಂದು ಕಡೆ ನಾದಿರ ಏನ್ ಮಾಡ್ತಾ ಇದ್ದಾಳೆ, ಇಲ್ಲಿ ತನ್ನ ತಾಯಿಗೆ ಹೇಳ್ತಾ ಇದ್ದಾಳೆ, ಉಮ್ಮ ನಾನು ನನ್ನ ಗಂಡನ ಮನೆಗೆ ಹೋಗ್ತೀನಿ ಅಂತ. ಇಲ್ಲಿ ನಾ ಇಲ್ಲಿ ಫಾತಿಮಾ ಹೇಳ್ತಾಳೆ, ಮೂರು ತಿಂಗಳಿಗೆ ನೀನು ಗಂಡನ ಮನೆಗೆ ಹೋದ್ರೆ ಹೇಗೆ, ನಾವು ಸಂಪ್ರದಾಯದ ಪ್ರಕಾರ ಒಂದು ಆರು ತಿಂಗಳಾದರೂ ಈ ಮಗುವನ್ನ ಬೆಳೆಸಿ ದೊಡ್ಡವನನ್ನಾಗಿ ಒಂದು ಆರು ತಿಂಗಳು ಸಾಕಿ ಆನಂತರ ತ ಇಲ್ಲಿ ಗಂಡನ ಮನೆಗೆ ಕಳಿಸ್ತಕ್ಕಂತಹ ಒಂದು ಪದ್ಧತಿ ಸಂಪ್ರದಾಯ ಇದೆ ಅಂತಕ್ಕಂಥದ್ದು. ಇದು ಯಾವುದನ್ನು ಕೂಡ ಕೇಳದಂತೆ ನಾದಿರ ಏನ್ ಮಾಡ್ತಾ ಇದ್ಲು, ಇಲ್ಲ ನಾನು ಹೋಗ್ತೀನಿ ಅಂತಕ್ಕಂಥದ್ದು. ಹಾಗೇನೆ ಒಂದು ದಿವಸ ಸಂಜೆ ರಶೀದ್ ಬಂದಾಗ ನಾನು ನಿಮ್ಮ ಮನೆಗೆ ಬರುತ್ತೇನೆ, ನಾನು ಇಲ್ಲಿರೋದಕ್ಕೆ ನನಗೆ ಸಾಧ್ಯವಾಗ್ತಾ ಇಲ್ಲ ಅಂತಕ್ಕಂಥದ್ದು. ಇಷ್ಟೆಲ್ಲ ವಿಚಾರಗಳ ನಡುವೆಯೂ ಇಲ್ಲಿ ಒಂದ್ ದಿವಸ ಇದಕ್ಕಿದ್ದ ಹಾಗೆ ಅಮೀನಾ ಬರ್ತಾರೆ. ಅಮೀನಾ ಯಾರಪ್ಪ ಅಂತಂದ್ರೆ ನಾದಿರಾಳ ಅತ್ತೆ, ರಶೀದ ರಶೀದನ ತಾಯಿ. ಬಂದಂತ ಸಂದರ್ಭದಲ್ಲಿ ಫಾತಿಮಾ ಆ ಸೊಸೆ ಅತ್ತೆ ಮತ್ತೆ ಸೊಸೆಯರ ಒಂದು ಅನ್ಯೋನ್ಯತೆ ಹೇಗಿತ್ತು ಅಂತ ಅಂದ್ರೆ, ಎಲ್ಲೋ ಒಂದ್ ಕಡೆ ಆ ಮಗು ಆರು ತಿಂಗಳ ಮಗುವನ್ನ ಎಲ್ಲೋ ಒಂದ್ ಕಡೆ ಬಿಟ್ಟಿಲ್ಲಾರ್ದಲೇ ಇರ್ತಕ್ಕಂತಹ ಅತ್ತೆ ಮೊಮ್ಮಗುವನ್ನ ನೋಡ್ತಕ್ಕಂತ ನೋಡೋದಕ್ಕೆ ಅಮೀನಾ ಬಂದಿರ್ತಕ್ಕಂಥದ್ದು. ಹಾಗೇನೆ ಇನ್ನೊಂದ್ ಕಡೆ ನಾನು ಒಬ್ಬಳೇ ಮನೆಯಲ್ಲಿದ್ದು ಬೇಜಾರಾಗುತ್ತೆ, ರಶೀದ್ ಬೆಳಗ್ಗೆ ಅಂಗಡಿಗೆ ಹೋದರೆ ಅವನು ಬರೋದು ರಾತ್ರಿ ಆಗುತ್ತೆ, ಹೀಗಾಗಿ ಸರಿ ನನ್ನ ಸೊಸೆಯನ್ನ ಕಳಿಸ್ಕೊಡಿ ಅಂತಕ್ಕಂಥದ ಒಂದು ಮಾತನ್ನ ಇಲ್ಲಿ ಕೆಲವೊಂದ್ ಕಡೆ ಅಮೀನಾ ಕೂಡ ಹೇಳ್ತಕ್ಕಂಥದ್ದು. ಇದನ್ನ ನೋಡಿದಂತಹ ಸಂದರ್ಭದಲ್ಲಿ ಫಾತಿಮಾಗೆ ಸೊಸೆ ಮತ್ತೆ ಅತ್ತೆಯ ಅನ್ಯೋನ್ಯತೆ ಇಲ್ಲಿ ನಮ್ಗೆ ಗೊತ್ತಾ ಅವಳಿಗೆ ಅರ್ಥ ಆಗುತ್ತೆ. ಇಷ್ಟೆಲ್ಲ ಆದ್ಮೇಲೆ ಕೊನೆಗೆ ಈಗ ಜಮೀಲಾಳನ್ನ ಇಲ್ಲಿ ಒಂದು ವರ ಬಲ್ಲಿ ಬಂದು ನೋಡ್ಕೊಂಡು ಹೋಗಿರ್ತಕ್ಕಂಥದ್ದು ಇಲ್ಲಿ ನಿಶ್ಚಯ ಆಗಿರ್ತಕ್ಕಂಥ ವಿಚಾರ. ನೋಡಿ, ಜಮೀಲಾಳ ಒಂದು ಮದುವೆಗೆ ವರದಕ್ಷಿಣೆಯ ಹಣ ಎಷ್ಟು ಪ್ರಯತ್ನ ಪಟ್ಟರು ಅವನ ಕ ಇಲ್ಲಿ ಮಹಮ್ಮದ್ ಖಾನನ ಕೈಯಲ್ಲಿ ಮೂರು ಸಾವಿರ ರೂಪಾಯಿಗಳನ್ನ ಒಟ್ಟುಗೂಡಿಸಲು ಸಾಧ್ಯವಾಗ್ತಾ ಇಲ್ಲ.
ನೋಡಿ, ಜಮೀಲಾಳ ಇಲ್ಲಿ ವರದಕ್ಷಿಣೆ ಎಷ್ಟಪ್ಪ ಅಂತಂದ್ರೆ ಅವತ್ತಿನ ಕಾಲಘಟ್ಟದಲ್ಲಿ ಮೂರು ಸಾವಿರ ರೂಪಾಯಿಯನ್ನ ಒದಗಿಸೋದಕ್ಕೆ ಸಾಧ್ಯವೇ ಆಗ್ತಾ ಇಲ್ಲ. ಏನ್ ಮಾಡೋದಾಗಾದ್ರೆ? ಈಗ ಹುಡುಗ ನೋಡಿದ್ರೆ ಒಳ್ಳೆ ಸ್ವಭಾವದವನು, ಆದ್ರೆ ಯಾರಂದ್ರೆ ಜಮೀಲಾಳಿಗೆ ಇಲ್ಲಿ ಎಲ್ಲ ಒಂದ್ ಕಡೆ ಮದ್ವೆ ಮಾಡ್ಕೋಬೇಕು ಅಂತ ಇದಾರಲ್ಲ, ಆ ಹುಡುಗ ಒಳ್ಳೆ ಸ್ವಭಾವದವನು ಅಂತಕ್ಕಂಥದ್ದು. ಆದ್ರೆ ಆ ಹುಡುಗನ ಕಡೆಯವರು ಏನ್ ಹೇಳ್ತಾ ಇದ್ರೆ, ನೋಡಿ ನೀವು ಹೀಗೆ ಬೇಗ ಮದ್ವೆ ಮಾಡ್ಕೊಡ್ದೆ ಹೋದ್ರೆ ನಾವು ಬೇರೆ ಹುಡುಗಿಯರನ್ನ ನೋಡ್ತೀವಿ, ಹುಡುಗಿಗೇನು ಬರನ ಅನ್ನೋ ರೀತಿಯಲ್ಲಿ ಆ ಹುಡುಗನ ಕಡೆಯವರು ಮಾತನಾಡ್ತಾ ಇರ್ತಕ್ಕಂಥದ್ದು. ಇಲ್ಲಿ ಈ ಮದುವೆಯನ್ನ ಜಮೀಲಾಳಗೆ ಮದುವೆಯನ್ನ ಮಾಡ್ಬೇಕು, ಅದೇ ಹುಡುಗನಿಗೆ ಮದುವೆ ಮಾಡ್ಬೇಕು ಅಂತಕ್ಕಂಥ ಉದ್ದೇಶ ಇಲ್ಲಿ ಒಂದು ಸ್ವಾರ್ಥವೂ ಕೂಡ ಇದೆ. ಯಾರಿಗೆ? ಮಹಮ್ಮದ್ ಖಾನನಿಗೆ. ಯಾಕೆ ಅಂತಂದ್ರೆ ಅವನು ಆ ಊರಿನವನೇ, ಕಿಳೆಯೂರಿನವನೇ ಆಗಿರೋದ್ರಿಂದ ಎಲ್ಲೂ ದೂರ ಹೋಗುವಂತಹದ್ದಿಲ್ಲ. ನಾವು ಮುದುಕರಾದಂತಹ ಸಂದರ್ಭದಲ್ಲಿ ನಮ್ಮನ್ನ ನೋಡ್ಕೊಳ್ತಕ್ಕಂಥದ್ದು. ಹಾಗೇನೆ ಇನ್ನೊಂದ್ ಕಡೆ ನಾವೇನ್ ಮಾಡ್ಬೋದಪ್ಪ, ಅವನು ಹೇಳ್ತಾ ಇದ್ದಾನೆ ಇಲ್ಲಿ ಆ ಅವನ ಒಂದು ದೃಷ್ಟಿಕೋನ ಈ ರೀತಿ ಇದೆ, ವಯಸ್ಸು ಯಾಕಮ್ಮೆ ಮತ್ತೆ ನಮ್ಗೆ ಗಂಡ್ಮಕ್ಳಿಲ್ಲ, ಒಂದ್ ರೀತಿ ನಮ್ಮನ್ನ ನೋಡ್ಕೊಳ್ತಾನೆ ಅನ್ನುವಂತಹದ್ದು. ಈಗ ಎಲ್ಲಾ ತಾಪತ್ರಯ ನಡುವೆಯೂ ಇವೆಲ್ಲ ಆಲೋಚನೆಗಳನ್ನ ಮಹಮ್ಮದ್ ಖಾನ್ ಆಲೋಚಿಸ್ತಾ ಇರ್ತಾನೆ. ಹಾಗಾದ್ರೆ ಈಗ ಏನ್ ಮಾಡೋದು? ಈ ಜಮೀಲಳಿಗೆ ಆ ಜಮೀಲಾಳ ಗಂಡ ಅಥವಾ ಅವನಿಗೆ ಸಟ್ಟಾಗಿರ್ತಕ್ಕಂತಹ ಹುಡುಗ ಏನ್ ಕೆಲಸ ಮಾಡ್ತಾ ಇದ್ದಾನೆ ಅಂದ್ರೆ ಒಂದು ಅಂಗಡಿಯನ್ನ ಇಟ್ಕೊಂಡಿದ್ದಾನೆ. ಅಂಗಡಿಯಲ್ಲೇ ಬೀಡಿ ಕಟ್ಟುವಂತಹ ಒಂದು ವ್ಯಾಪಾರವನ್ನ ಮಾಡ್ಕೊಂಡು ಅವನು ಒಂದ್ ಕಡೆ ಅನುಕೂಲವಸ್ತನಾಗಿದ್ದಾನೆ ಅಂತಕ್ಕಂತಹದ್ದು ಒಂದು ವಿಚಾರ. ಹಾಗಾದ್ರೆ ಈಗ ಮೂರು ಸಾವಿರ ರೂಪಾಯಿಗಳನ್ನ ಹೊಂದಿಸ್ಬೇಕಾಗಿದೆ. ಆ ಹೊಂದಿಸ್ಬೇಕಾದಂತಹ ಸಂದರ್ಭದಲ್ಲಿ ಈಗ ಯಾರನ್ನ ಕೇಳಿದ್ರೆ ಈಗ ಹಣ ಸಿಗುತ್ತೆ? ಅವನೇನ್ ಮಾಡ್ತಾನೆ, ಇದ್ದಕ್ಕಿದ್ದ ಹಾಗೆ ಒಂದು ನಿರ್ಧಾರಕ್ಕೆ ಬರ್ತಾನೆ. ಹೋಗಿ ನನ್ನ ಅಳಿಯನಾಗಿರ್ತಕ್ಕಂತಹ ಯಾರು ರಶೀದನನ್ನ ಒಮ್ಮೆ ಕೇಳೋಣ, ಯಾಕೆಂತಂದ್ರೆ ಅವನು ಕೇಳಿದ್ರೆ ಕೊಡ್ತಾನೆ ಅಂತಕ್ಕಂಥದ್ದು. ಹಾಗೆ ಸರಿ, ಅವನೇನ್ ಮಾಡ್ತಾನೆ, ನಾನು ಇಲ್ಲಿ ಎಲ್ಲ ಒಂದ್ ಕಡೆ ಕಾವಳ್ಳಿಗೆ ಹೋಗಿ ಬರ್ತೇನೆ ಅಂತ ಹೇಳಿ ತನ್ನ ಹೆಂಡತಿಗೆ ಹೇಳಿ ಹೊರಡ್ತಾನೆ. ಆಗ ಅಮೀನಾ ಈಗ ಆಲ್ರೆಡಿ ನಾದಿರ ಏನ್ ಮಾಡಿದಾಳಪ್ಪ ಅಂದ್ರೆ ತನ್ನ ಗಂಡನ ಮನೆಗೆ ಬಂದಿರತಕ್ಕಂಥ ಸಂದರ್ಭದಲ್ಲಿ ಬರ್ಬೇಕಾದ್ರೆ ನಾದಿರಳನ್ನ ಮತ್ತೆ ಮಗುವನ್ನ ಕರ್ಕೊಂಡ್ ಬನ್ರಿ ಅಂತ ಹೇಳ್ತಕ್ಕಂಥದ್ದು. ಸರಿ ಆಯ್ತು ನೋಡೋಣ ಅಂತ ಹೇಳಿ ಹೊರಟೋಗ್ತಾನೆ. ಈಗ ಕೊನೆಗೆ ಮಹಮ್ಮದ್ ಖಾನ್ ಏನ್ ಮಾಡ್ತಾನಪ್ಪ ಅಂದ್ರೆ ದೋಣಿಯಲ್ಲಿ ಆ ಕಾವಳ್ಳಿಯನ್ನ ತಲುಪುವಂತಹ ಒಂದು ಪ್ರಯತ್ನ. ಆಗ ಬರ್ಬೇಕಾದ್ರೆ ಆ ದೋಣಿ ನಡೆಸ್ತಕ್ಕಂಥ ಅಂಬಿಗ ಬೇಗ ಬನ್ನಿ ಕಾ ಖಾನ್ ಸಾಹೇಬ್ರೆ ಅಂತ ಅವನನ್ನ ಕರ್ಕೊಂಡು ಹೋಗ್ತಕ್ಕಂಥದ್ದು. ಆಗ ಸೀದಾ ಅದೊಂದು ಚಿಕ್ಕ ಊರು, ಯಾಕೆಂದ್ರೆ ಈ ಮಹಮ್ಮದ್ ಖಾನ್ ಎಲ್ಲರಿಗೂ ಕೂಡ ಚಿರಪರಿಚಿತನಾಗಿರ್ತಕ್ಕಂಥ ವ್ಯಕ್ತಿ. ಮುಂದೆ ಹೋಗ್ತಾ ಇರ್ತಕ್ಕಂತಹ ಸಂದರ್ಭದಲ್ಲಿ ಜ ಅಲ್ಲಿ ಕೆಲವರು ಆ ವ್ಯಕ್ತಿಗಳಿರ್ತಾರೆ. ಯಾರು ಅನ್ನೋದನ್ನ ನಾವು ಗಮನಿಸೋದಾದ್ರೆ ಅಲ್ಲಿ ಹಳೆ ಮನೆಯ ಮೊಯಿದ್ ಅಂತಕ್ಕಂಥವನು, ಹಾಗೇನೆ ಸಿಲೋನ್ ಉಮ್ಮರ್ ಅಂತಕ್ಕಂಥವನು, ಹಳೆ ಮನೆಯ ಮಹೀದ್ ಅಂತಕ್ಕಂಥವನು ಮತ್ತೆ ಸಿಲೋನ್ ಉಮ್ಮರ್ ಅಂತಕ್ಕಂಥವ್ರು, ಕಾಕಾ ಈ ಜಮೀಲಾಳ ಮದುವೆ ಎಲ್ಲಿವರೆಗೂ ಬಂತು ಅನ್ನೋದ್ರ ಬಗ್ಗೆ ಆ ಒಂದು ಪ್ರಸ್ತಾಪ ಎಲ್ಲಿವರೆಗೂ ಬಂತು ಏನು ಅನ್ನೋ ವಿಚಾರವನ್ನ ಕೇಳ್ತಾರೆ. ಕೇಳಿದಾಗ ಇಲ್ಲ, ಚಿನ್ನವೆಲ್ಲ ಸಿದ್ಧತೆಯಾಗಿದೆ, ಇನ್ನೇನಿದ್ರು ಕೂಡ ವರದಕ್ಷಿಣೆಯನ್ನ ಒಂದು ಮೂರು ಸಾವಿರ ವರದಕ್ಷಿಣೆಯನ್ನ ಕೊಡ್ಬೇಕು ಅಷ್ಟೇನೆ ಅಂದಾಗ ಅಲ್ಲಿ ಗೊತ್ತಲ್ಲ ಸ್ನೇಹಿತರು ಇವರೆಲ್ಲ ಸೇರ್ಕೊಂಡು, ಏ ನಿಮ್ಮ ಅಳಿಯನನ್ನ ಕೇಳತ್ತಾನೆ, ಅವನಿಗೆ ಒಳ್ಳೆ ವ್ಯಾಪಾರವೂ ಕೂಡ ಚೆನ್ನಾಗಿದೆ ಅಂತೆ ಅಂತಕ್ಕಂಥದ್ದು. ಓ ಹಾಗಾದರೆ ನಮಗೆ ಮುಂದಿನ ತಿಂಗಳು ನಮಗೆಲ್ಲ ಬಾಡೂಟ ಸಿಗುತ್ತೆ ಅಂತ ಎಲ್ರು ಆ ದೋಣಿಯಲ್ಲಿ ಮಾತನಾಡ್ತಾ ಬರ್ತಾರೆ. ಅಷ್ಟರಲ್ಲಿ ಮಹಮ್ಮದ್ ಖಾನರು ಮಣಿಪುರದಿಂದ ಇಲ್ಲಿ ಅವ್ರು ಏನ್ ಮಾಡ್ತಾರೆ, ಅಲ್ಲಿಂದ ಸೀದಾ ರಶೀದನನ್ನ ತಲುಪಿದ್ರು. ಯಾಕೆಂದ್ರೆ ರಶೀದನ ಒಂದು ಅಂಗಡಿ ಮಣಿಪುರದಲ್ಲಿ ಇರ್ತಕ್ಕಂಥದ್ದು. ಬಿಸಿಲಲ್ಲಿ ಬಂದಂತಹ ಒಂದು ಅವರು ತುಂಬಾ ಆಯಾಸವಾಗಿದೆ. ಯಾರನ್ನ ನೋಡಕ್ ಬಂದಿದ್ದಾರೆ? ರಶೀದನನ್ನ. ರಶೀದನ ಹತ್ರ ಏನ್ ಕೆಲಸ ಆಗ್ಬೇಕಾಗಿದೆ ಅಂದ್ರೆ ವರದಕ್ಷಿಣೆಗೆ ಸ್ವಲ್ಪ ಹಣ ಬೇಕಾಗಿತ್ತು, ಅದಕ್ಕೋಸ್ಕರ ಕೇಳೋದಕ್ಕೆ ಬಂದಿದ್ದಾನೆ. ಸರಿ, ಇಷ್ಟೆಲ್ಲ ಆದ್ಮೇಲೆ ಬ ಮಾವ ಬಂದಂತ ಸಂದರ್ಭದಲ್ಲಿ ರಶೀದ್ ಅಂದ್ರೆ ಅಳಿಯ ಎದ್ದು ನಿಂತು ಅವನಿಗೆ ಸಲಾಂ ನಮಸ್ತೆ ಮಾಡ್ತಕ್ಕಂಥದ್ದು. ಹಾಗೇನೆ ಜಮೀಲಾಳ ಮದುವೆಯ ವರದಕ್ಷಿಣೆಗೆ ಅಳಿಯನನ್ನ ಹಣವನ್ನ ಕೇಳೋದಕ್ಕೆ ಇಲ್ಲಿ ಬಂದಿದ್ದಾನೆ. ಮಹಮ್ಮದ್ ಖಾನ್ ಏನ್ ಮಾಡ್ತಾ ಇದ್ದಾನೆ, ಬಂದಿದ್ದಾನೆ ಅಂತಕ್ಕಂಥದ್ದನ್ನ ನಾವು ಸಹ ಹೇಳ್ ಹೇಳ್ಬೋದು. ಅಥವಾ ಇಲ್ಲಿ ನಿಮ್ಗೆ ಇನ್ನೊಂದು ಪ್ರಶ್ನೆಯನ್ನ ಕೇಳ್ಬೋದು, ಜಮೀಲಾಳ ಮದುವೆ ವರದಕ್ಷಿಣೆಗಾಗಿ ಮಹಮ್ಮದ್ ಖಾನ್ ಅಳಿಯ ರಶೀದನ ಬಳಿ ಹಣವನ್ನ ಕೇಳಿದ ಸಂದರ್ಭವನ್ನ ವಿವರಿಸಿ ಅಂತಕ್ಕಂಥದ್ದು. ಆ ಹಣವನ್ನ ಕೇಳಿದಂತ ಸಂದರ್ಭದಲ್ಲಿ ಈ ಹಣವನ್ನ ಕೊಡ್ತಾನ ಅಥವಾ ನಿರಾಕರಿಸ್ತಾನ ಅಥವಾ ಅವನ ಪರಿಸ್ಥಿತಿ ಹೇಗಿರುತ್ತೆ ಅನ್ನೋದನ್ನು ಕೂಡ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಸರಿ, ನಿಮ್ಗೆ ಇಲ್ಲಿ ಮಾತು ಹೀಗೆ ಲೋಕಾಭಿರಾಮವಾಗಿ ಮಾತನಾಡ್ತಾ ಅತ್ತೆ ಹೇಗಿದ್ದಾರೆ, ಅತ್ತೆ ಸೌಖ್ಯವಾಗಿದ್ದಾರಾ, ಹೀಗೆಲ್ಲದರ ಮಾತಾಡ್ತಾ ಈಗ ನೇರವಾಗಿ ಈಗ ರಶೀದನ ಮಾತು ಮುಗಿಯುತ್ತೆ. ನೇರವಾಗಿ ಮಹಮ್ಮದ್ ಖಾನ್ ಮಾತಿಗಿಳಿತಾನೆ, ನೋಡಪ್ಪ ನಮ್ಗೆ ಈಗ ನನ್ನ ಮಗಳು ಚಿಕ್ಕ ಮಗಳಾಗಿರ್ತಕ್ಕಂಥ ಜಮೀಲಾಳ ಒಂದು ಮದುವೆ ನಿಶ್ಚಯವಾಗಿದೆ, ನಿನಗೆ ಗೊತ್ತಲ್ಲ, ಆ ಹಾಗಾಗಿ ನಾನು ತುಂಬಾ ಕಷ್ಟಪಟ್ಟಿದ್ದೀನಿ, ಆದ್ರೆ ನನಗೆ ಗಂಡು ಮಕ್ಕಳಿಲ್ಲ, ನೀವೇ ನಮಗೆ ಗಂಡು ಮಕ್ಕಳು, ಏನ್ ಮಾಡೋದು, ಆ ಈ ಮದುವೆಯನ್ನ ಮಾಡ್ಬೇಕು ಅಂತ ಹೇಳ್ತಕ್ಕಂಥದ್ದು. ಹಾಗಾದ್ರೆ ನೋಡು, ಒಂದೆರಡು ಸಾವಿರ ರೂಪಾಯಿ ಬೇಕಾಗಿದೆ, ನೋಡು ಮಗು, ನನಗೆ ಒಂದೆರಡು ಸಾವಿರ ರೂಪಾಯಿ ಬೇಕಾಗಿದೆ ಅಂತ ರಶೀದನನ್ನ ಮಹಮ್ಮದ್ ಖಾನ್ ಕೇಳ್ತಾನೆ. ಆ ಕೇಳಿದಂತ ಸಂದರ್ಭದಲ್ಲಿ ಮಹಮ್ಮದ್ ಖಾನ್ ಏನ್ ಮಾಡ್ತಾನೆ, ಅವನ ಹತ್ರ ನೋಡಿ ಬಾಬಾ, ನನ್ನ ಹತ್ರ ಇರ್ತಕ್ಕಂತಹ ಹಣವನ್ನೆಲ್ಲ ನಾನು ಈ ಅಂಗಡಿಗೆ ಈ ವಸ್ತುಗಳಿಗೆ ಹಾಕ್ಬಿಟ್ಟಿದ್ದೀನಿ, ಆದ್ರೆ ನನ್ನ ನನ್ನ ಬಳಿ ಈಗ ಹಣ ಇಲ್ಲ, ಏನೋ ಇನ್ನೂರು ಮುನ್ನೂರು ರೂಪಾಯಿ ಕೇಳಿದ್ರೆ ಕೊಡ್ಬೋದು, ನೀವು ಇಲ್ಲೆಲ್ಲ ಒಂದ್ ಕಡೆ ನೇರವಾಗಿ ಏನ್ ಮಾಡ್ತಾ ಇದೀರಪ್ಪ ಅಂತಂದ್ರೆ ಇಲ್ಲಿ ಎರಡು ಸಾವಿರ ಕೇಳಿದ್ರೆ ನಾನು ಎಲ್ಲಿಂದ ತರೋದು ಅಂತ ಹೇಳ್ತಕ್ಕಂಥದ್ದು. ಇನ್ನೊಂದ್ ಕಡೆ ಇಲ್ಲಿ ಮಹಮ್ಮದ್ ಖಾನನಿಗೆ ಒಂದು ನೆನಪಾಗುತ್ತೆ, ಅಲ್ಲಿ ಗೆಳೆಯರು ಹೇಳಿರ್ತಕ್ಕಂಥದ್ದು, ನಿನ್ನ ಅಳಿಯನ ಆಗಿರ್ತಕ್ಕಂಥ ರಶೀದನ ಅಂಗಡಿ ವ್ಯಾಪಾರ ಚೆನ್ನಾಗಿರುತ್ತೆ ಅಂತಕ್ಕಂಥದ್ದು. ಇದನ್ನೆಲ್ಲ ಕೇಳಿದಂತ ಸಂದರ್ಭದಲ್ಲಿ ಒಂದ್ ಕಡೆ ಗರ್ಜಿಸ್ತಾನೆ. ಹೇಗೆ ತನ್ನ ಹೆಂಡತಿಯ ಮೇಲೆ ದರ್ಪವನ್ನು ತೋರ್ತಾ ಇದ್ನೋ ಮಹಮ್ಮದ್ ಖಾನ್, ಅದೇ ರೀತಿ ತನ್ನ ಅಳಿಯನ ಮೇಲೆ ದರ್ಪವನ್ನು ತೋರುವಂತಹ ಒಂದು ಪ್ರಯತ್ನವನ್ನ ಮಾಡ್ತಾನೆ. ಆದ್ರೂ ಕೂಡ ಅಲ್ಲಿ ಯಾವುದೇ ರೀತಿಯಾಗಿ ಅಲ್ಲಿ ಎಲ್ಲೋ ಒಂದ್ ಕಡೆ ವಾದ ವಿವಾದಗಳು ನಡೀತವೆ ಅಳಿಯ ಮತ್ತೆ ಮಾವನ ನಡುವೆ. ಇಷ್ಟೆಲ್ಲ ಆದ್ಮೇಲೆ ಅಲ್ಲಿ ಆ ವಾದ ವಿವಾದಗಳು, ಆ ಅಳಿಯ ಮತ್ತೆ ಮಾವನ ನಡುವೆ ಜಗಳವೂ ಕೂಡ ನಡೆಯುತ್ತೆ. ಯಾವುದಕ್ಕೆ? ಜಮೀಲಾಳ ಮದುವೆಯ ವರದಕ್ಷಿಣೆಯ ಹಣ ಇಲ್ಲಿ ಎರಡು ಸಾವಿರ ಬೇಕಾಗಿರುತ್ತೆ. ಅಲ್ಲಿ ಒಟ್ಟಾರೆಯಾಗಿ ಮೂರು ಸಾವಿರ, ಒಂದು ಸಾವಿರವನ್ನ ಮಹಮ್ಮದ್ ಖಾನ್ ಹೇಗೋ ಒದಗಿಸಿರ್ತಾನೆ. ಆದ್ರೆ ಇನ್ನೆರಡು ಸಾವಿರ ಹಣ ತನ್ನ ಅಳಿಯನ ಬಳಿ ಕೇಳಿದಂತ ಸಂದರ್ಭದಲ್ಲಿ ರಶೀದ್ ಈ ರೀತಿ ಉತ್ತರವನ್ನ ನೀಡಿದಂತ ಸಂದರ್ಭದಲ್ಲಿ ಆ ಮಹಮ್ಮದ್ ಖಾನ್ ಎಲ್ಲೋ ಒಂದ್ ಕಡೆ ಅಲ್ಲೂ ಕೂಡ ದರ್ಪವನ್ನ ಮೆರೆಯುವಂತಹದ್ದು. ಇಷ್ಟೆಲ್ಲ ಆದ್ಮೇಲೆ ಕೊನೆಗೆ ಅವನು ನಿರಾಕರಿಸ್ತಾನೆ, ನನ್ನ ಹತ್ರ ಹಣ ಇಲ್ಲ ಅಂತ ಹೇಳಿ. ಆಗ ಖಾನ್ ಸೀದಾ ಏನ್ ಮಾಡ್ತಾನೆ, ಮಹಮ್ಮದ್ ಖಾನ್ ಇಲ್ಲಿ ರಶೀದನ ಮನೆಗೆ ಬಂದು ಆ ಯಾ ಇಲ್ಲಿ ನಡೆದಿರ್ತಕ್ಕಂತಹ ನಾನು ಎರಡು ಸಾವಿರ ಹಣವನ್ನ ಕೇಳ್ದೆ, ಆಗ ರಶೀದ್ ಎಲ್ಲೋ ಒಂದ್ ಕಡೆ ನಾನು ಆ ಅಂಗಡಿಯಲ್ಲಿ ನನ್ನ ಹತ್ರ ಹಣ ಇಲ್ಲ ಅಂತಕ್ಕಂಥದ್ದು, ಇಲ್ಲಿ ಯಾವ ಒಂದು ಸಂದರ್ಭ ನಡೆದಿರ್ತದ್ದು ಯಾವ ಮಾತನ್ನು ಕೂಡ ಹೇಳೋದಿಲ್ಲ, ಏನು ಗೊತ್ತಿಲ್ಲದ ಹಾಗೇನೆ ನೇರವಾಗಿ ಹೋಗ್ತಾನೆ. ಅವ್ರ ಮನೆಗೆ ಹೋದಂತ ಸಂದರ್ಭದಲ್ಲಿ ಮಗಳು ಇಲ್ಲಿ ನಾದಿರಾ ತನ್ನ ತಂದೆ ಬಂದಂತಹದ್ದು ಒಳಗೋ ಒಂದ್ ಕಡೆ ಅವಳಿಗೆ ಸಂತೋಷವಾಗುತ್ತೆ. ಹಾಗೇನೆ ಅಮೀನಾ ಕೂಡ ಅವರಿಗೆ ಎಲ್ಲೋ ಒಂದ್ ಕಡೆ ಅವಲಕ್ಕಿ ಚಹಾವನ್ನ ತಂದಿರ್ತಾಳೆ. ಎಲ್ಲ ಆದ್ಮೇಲೆ ನಾನು ಇಲ್ಲಿ ಎಲ್ಲ ಒಂದ್ ಕಡೆ ಫಾತಿಮಾ ಹೇಳಿದಾಳೆ, ನನ್ನ ಮಗಳನ್ನ ಕರ್ಕೊಂಡು ಹೋಗ್ತೀನಿ ಅಂತಕ್ಕಂಥದ್ದು. ಆ ಅಮೀನಾಳನ್ನ ಕೇಳ್ತಕ್ಕಂಥ ಸಂದರ್ಭದಲ್ಲಿ, ಇಲ್ಲ ನಾನು ರಸೀದಳನ್ನ ಒಂದು ಮಾತು ಕೇಳ್ಬೇಕಾಗಿತ್ತು, ಯಾಕೆಂದ್ರೆ ಅವನನ್ನು ಕೇಳ್ದಲೇ ಕಳ್ಸೋದಕ್ಕೆ ಆಗೋದಿಲ್ಲ ಅಂತ ಅಂದಾಗ, ಅಯ್ಯೋ ಅವನು ಹಾಗೇನೆ ಮಹಮ್ಮದ್ ಖಾನ್ ಅಲ್ಲಿ ಎಲ್ಲೋ ಒಂದ್ ಕಡೆ ನಗು ನಗುತ್ತಾ ಹೇಳ್ತಾನೆ, ಇಲ್ಲ ನೀವ್ ಹೇಳಿದ್ರೆ ನಿಮ್ಮ ಮಗ ಒಪ್ಕೊಳ್ತಾನೆ ಅಂತಕ್ಕಂತಹ ಮಾತನ್ನ ಹೇಳ್ತಕ್ಕಂಥದ್ದು. ಅಲ್ಲೂ ಕೂಡ ಅವನು ತನ್ನ ನಯವಾಗಿ ಮಾತನಾಡ್ತಕ್ಕಂಥದ್ದು, ನೀವ್ ಹೇಳಿದ್ರೆ ನಿಮ್ಮ ಮಗ ಕೇಳೋದಿಲ್ವೇ ಅನ್ನುವಂತಹ ರೀತಿಯಲ್ಲಿ ಹೇಳ್ತಾನೆ. ಯಾರಪ್ಪ ಅಂತಂದ್ರೆ ಮಹಮ್ಮದ್ ಖಾನ್. ಅಂತೂ ಇಂತೂ ಹೇಳಿ ತನ್ನ ಮಗಳನ್ನ ರಶೀದನ ಮನೆಯಿಂದ ಸೀದಾ ಕರೆದುಕೊಂಡು ತನ್ನ ಊರಿಗೆ ಹೊರಡ್ತಾನೆ. ಈ ಹೊರಟಂತಹ ಸಂದರ್ಭದಲ್ಲಿ ಫಾತಿಮಾಳಿಗೆ ತನ್ನ ಮಗಳನ್ನ ಕಂಡು ಇಲ್ಲಿಲ್ಲದಂತಹ ಒಂದು ಖುಷಿಯಾಗುತ್ತೆ. ಅವಳು ಬಂದ್ಲು ಅಂತ ಹೇಳಿ ಅವಳಿಗೆ ಎಲ್ಲೋ ಒಂದ್ ಕಡೆ ಕೋಳಿ ಸಾರನ್ನ ಮಾಡ್ತಕ್ಕಂಥದ್ದು ಇಲ್ಲಿ ಆ ನಾವು ಗಮನಿಸ್ತಾ ಹೋಗ್ಬೋದು. ಅನ್ಯೋನ್ಯವಾಗಿ ಇರ್ತಾರೆ. ಆದ್ರೆ ಒಂದ್ ಕಡೆ ಇಲ್ಲಿ ಈ ಎಲ್ಲಾ ವಿಚಾರವನ್ನ ನೋಡಿ ಈ ಮಹಮ್ಮದ್ ಖಾನರು ಒಂದು ನಿರ್ಧಾರಕ್ಕೆ ಬರ್ತಾನೆ. ತನ್ನ ಮಗಳ ಮೇಲೆ ಯಾವ ರೀತಿ ಹಠಮಾರಿತನದ ಧೋರಣೆಯನ್ನ ತೋರ್ತಾನೆ, ಅಥವಾ ಎಲ್ಲೋ ಒಂದ್ ಕಡೆ ಅವಳ ಬದುಕಿಗೆ ಒಂದು ದುರಂತಮಯವಾದಂತ ಬದುಕನ್ನ ಇಲ್ಲಿ ಎಲ್ಲೋ ಒಂದ್ ಕಡೆ ನೀಡ್ತಕ್ಕಂಥವನೇ ಯಾರಪ್ಪ ಅಂತಂದ್ರೆ ಇಲ್ಲಿ ನಾ ಯಾರಂದ್ರೆ ಮಹಮ್ಮದ್ ಖಾನ್. ಹೇಗೆ ಅಂತಂದ್ರೆ ಅವನ್ ಹೇಳ್ತಾನೆ ಒಂದು ಮಾತನ್ನ, ಮಹಮ್ಮದ್ ಖಾನ್ ಏನ್ ಹೇಳ್ತಾನೆ ಅಂತಂದ್ರೆ, ಅವಳನ್ನ ಸದ್ಯಕ್ಕೆ ನಾನು ಆ ಸೈತಾನನ ಮನೆಗೆ ಕಳಿಸುವುದಿಲ್ಲ ಎಂದು ಗರ್ಜಿಸ್ತಾನೆ, ದರ್ಪವನ್ನ ಮೆರಿತಾನೆ. ಆಗ ಆ ಇಲ್ಲಿ ಇದ್ದಕ್ಕಿದ್ದ ಹಾಗೆ ನಾದಿರಾಳಿಗೆ ಏನಿದು ಇದಕ್ ಅಂತ ಆಶ್ಚರ್ಯ ಆಗುತ್ತೆ. ಆಗ ಏನಾಯ್ತು ಏನು ಅಂತ ಫಾತಿಮಾ ಕೇಳಿದಂತ ಸಂದರ್ಭದಲ್ಲಿ ಅಲ್ಲಿ ನಡೆದಂತಹ ಒಂದು ಮಾತು, ಒಂದು ವಾಗ್ವಾದಗಳು ನಡೀತವೆ. ಜಮೀಲಾಳ ಮದುವೆಗೆ ವರದಕ್ಷಿಣೆಯ ಹಣವನ್ನ ಕೇಳಿದಂತಹ ಸಂದರ್ಭದಲ್ಲಿ ಅಲ್ಲಿ ರಶೀದನ ಒಂದು ಅಸಹಾಯಕ ಸ್ಥಿತಿಯನ್ನು ಕೂಡ ನಾವು ಗಮನಿಸ್ತಾ ಹೋಗ್ಬೋದು. ಯಾಕೆಂದ್ರೆ ಅವನ ಹತ್ರನೂ ಕೂಡ ಹಣ ಇಲ್ಲ ಅಲ್ವಾ. ಅಲ್ಲಿ ನಿಜದ ವಾಸ್ತವತೆಯನ್ನ ಹೇಳಿದ್ರೆ ಇಲ್ಲಿ ಮಹಮ್ಮದ್ ಖಾನ್ ನಂಬುವಂತಹ ಸ್ಥಿತಿಯಲ್ಲಿಲ್ಲ. ಆಗ ಏನಾಯ್ತು ಏನು ಅಂತ ಹೇಳಿದಂತ ಸಂದರ್ಭದಲ್ಲಿ ಮಗಳ ಮದುವೆಗೆ ಒಂದಿಷ್ಟು ಸಹಾಯ ಮಾಡು ಎಂದು ಕೇಳಿದ್ರೆ ನಾನೇನು ಬ್ಯಾಂಕ್ ಇಟ್ಟಿದ್ದೀನಿ ಎಂದು ಮುಖದ ಮೇಲೆ ಒಡೆದಂತೆ ಮಾತನಾಡ್ತಾನಲ್ಲ, ಆ ನಿನ್ನ ಹಳಿಯ ಇವನಿಗೆ ಮಗಳನ್ನ ಇಲ್ಲಿ ಮಗಳನ್ನಲ್ಲದೆ ಎರಡು ಸಾವಿರ ರೂಗಳನ್ನ ಕೊಟ್ಟು ಅವನಿಗೆ ಮದುವೆ ಬೇರೆ ಮಾಡದ್ದಾಗಿತ್ತು ಅಂತ ಈ ತರದ ಅಲ್ಲಿ ನಡೆದಂತ ವಿಚಾರದ ಬಗ್ಗೆ ಇಲ್ಲಿ ಮಾತನಾಡ್ತಾನೆ. ಇದನ್ನೆಲ್ಲ ತಿಳಿದ ತಿಳ್ಕೊಂಡಂತಹ ನಾದಿರಾಳಿಗೆ ಎಲ್ಲೋ ಒಂದು ಕಡೆ ತುಂಬಾ ಮನಸ್ಸಿಗೆ ದುಃಖ ಆಗುತ್ತೆ. ಹಾಗಾದ್ರೆ ಈಗೇನ್ ಮಾಡೋದು? ನಾದಿರಳಿಗೆ ಎಲ್ಲವೂ ಅರ್ಥವಾಗಿತ್ತು. ಓಹೋಹೋ, ತನ್ನ ಗಂಡನೊಡನೆ ಜಗಳವಾಡಿ ಸಿಟ್ಟಿನಿಂದ ತನ್ನ ಮನೆಗೆ ತನ್ನ ನನ್ನನ್ನ ತನ್ನ ಮನೆಗೆ ಕರ್ಕೊಂಡು ಬಂದಿದ್ದಾರೆ ನನ್ನ ತಂದೆ ಅಂತ ಎಲ್ಲ ವಿಚಾರ ಗೊತ್ತಾಯ್ತು. ಆಗ ನಾದಿರಾಳಿಗೆ ಎಲ್ಲೋ ಒಂದ್ ಕಡೆ ಅನ್ಸುತ್ತೆ, ಛೇ ನಾನೆಂತಹ ಹುಚ್ಚಿ, ತನ್ನ ಗಂಡನ ಮಾತನ್ನ ಕೇಳದ್ ತನ್ನ ಗಂಡನನ್ನ ಒಂದು ಮಾತನ್ನ ಕೇಳದ್ ನಾನು ತವ್ರ ಮನೆಗೆ ಹೋಗ್ತೀನಿ ಅಂತ ಕೇಳಿದ್ರೆ ಬಂದ್ಬಿಟ್ನಲ್ಲ, ನಾನೆಂತಹ ಹುಚ್ಚಿ ಅಂತ ಅವಳಿಗೂ ಎಲ್ಲೋ ಒಂದ್ ಕಡೆ ಅಲ್ಲಿ ನೋವನ್ನ ಪಡ್ತಕ್ಕಂಥದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಇದೆಲ್ಲ ಆದಂತಹ ಸಂದರ್ಭದಲ್ಲಿ ಇಲ್ಲಿ ಯಾಕೆ ಮಹಮ್ಮದ್ ಖಾನ್ ಏನೇ ಹೇಳಿದ್ರು ಕೂಡ ಯಾಕೆ ಇವರು ಈ ಮಕ್ಕಳು ಮಾತನಾಡ್ತಾ ಇಲ್ಲ ಅಂದ್ರೆ, ಚಿಕ್ಕ ವಯಸ್ಸಿನಿಂದಲೂ ಕೂಡ ಹಾಗೇನೆ ನಾದಿರಾಳ ಬಾಲ್ಯದಿಂದಲೂ ಕೂಡ ಇಲ್ಲಿ ಎಲ್ಲೋ ಒಂದ್ ಕಡೆ ಮಕ್ಕಳಿಗೆ ಹೊಡಿತಕ್ಕಂಥದ್ದು ಇರ್ಬೋದು. ಮಹಮ್ಮದ್ ಖಾನ್ ಮಕ್ಕಳ ಮುಂದೆಯೇ ಎಲ್ಲೋ ಒಂದ್ ಕಡೆ ಫಾತಿಮಾಳಿಗೆ ಹೊಡಿತಕ್ಕಂಥದ್ದು, ಅದಕ್ಕೆ ಯಾರು ಕೂಡ ಅವನ ಮುಂದೆ ಪ್ರತ್ಯುತ್ತರವನ್ನ ಇಲ್ಲಿ ನೀಡ್ತಾ ಇರಲ್ಲ, ಅಥವಾ ಅವನ ಎದುರು ಮಾತನಾಡುವಂತಹ ಒಂದು ಶಕ್ತಿ ಯಾರಲ್ಲೂ ಕೂಡ ಇಲ್ಲ ಈ ಹೆಣ್ಣು ಮಕ್ಕಳಲ್ಲಿ ಅಂತಕ್ಕಂಥದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಇದೆಲ್ಲ ಆದ ಮೇಲೆ ಇಲ್ಲಿ ಕೊನೆಗೆ ಏನ್ ಮಾಡೋದು?
ಅವಳನ್ನ ಆ ಸೈತಾನನ ಮನೆಗೆ ಕಳಿಸುವುದಿಲ್ಲ ಅನ್ನುವಂತಹ ಒಂದು ನಿರ್ಧಾರ. ಯಾರು ರಶೀದನ ಮನೆಗೆ ನಾನು ಕಳಿಸೋದಿಲ್ಲ ಅಂತಕ್ಕಂಥದ್ದು. ಹಾಗನೇ ಇನ್ನೊಂದ್ ಕಡೆ ಅರೆ ಎಚ್ಚರ ನಿದ್ರೆಯಲ್ಲಿ ಮಗು ನೋಡಿ, ನಾದಿರಾ ಎಲ್ಲ ಒಂದ್ ಕಡೆ ಮಲಗಿದ್ದಾಳೆ. ಮಲಗಿದಂತ ಸಂದರ್ಭದಲ್ಲೂ ಕೂಡ ಅವಳ ಕನಸಿನಲ್ಲಿಯೂ ಕೂಡ ಸೈತಾನನ ಮನೆಗೆ ಕಳಿಸುವುದಿಲ್ಲ ಅನ್ನುವಂತಹ ವಾಕ್ಯ ಏನಿದೆ, ಪದೇ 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 ಅವಳನ್ನ ಮನೇಲಿ ಕನಸಿನಿಂದ ಇಲ್ಲೆಲ್ಲೋ ಒಂದ್ ಕಡೆ ಎಚ್ಚರಿಸ್ತಾ ಇರ್ತಕ್ಕಂಥದ್ದು. ಹಾಗನೇ ಮಗು ಪಕ್ಕದಲ್ಲಿ ಮಲಗಿಸಿಕೊಂಡು ಮಲಗಿದ್ದಾಳು. ಆದ್ರೆ ಬೆಳಗಿನ ಇಲ್ಲಿ ನಮಾಜಿಗೆ ಮಸೀದಿಯಿಂದ ಇಲ್ಲಿ ಎಲ್ಲೋ ಒಂದ್ ಕಡೆ ಕೇಳಿ ಬಂದಾಗಲೂ ಕೂಡ ಕಣ್ಣು ಮುಚ್ಚಿಕೊಂಡೇ ಮಲಗಿದ್ದಳು. ಕೊಂಚ ಹೊತ್ತು ಮಹಮ್ಮದ್ ಖಾನ್ ಬಾಗಿಲು ತೆಗೆದು ಮಸೀದಿಗೆ ಹೊರಟಂತಹ ಒಂದು ಶಬ್ದ ನೋಡಿ. ಈ ಮಹಮ್ಮದ್ ಖಾನ್ ಏನ್ ಮಾಡ್ತಾ ಇದ್ದಾನೆ, ಈಗ ಬೆಳಗ್ಗೆ ಎದ್ದು ಇಲ್ಲಿ ಮಸೀದಿಗೆ ಹೊರಡುವಂತ ಸಂದರ್ಭ. ಆದ್ರೆ ಇಲ್ಲಿ ಈ ವಿಚಾರವನ್ನೆಲ್ಲ ಕೇಳಿದಂತಹ ನಾದಿರಾಳಿಗೆ ಏನಪ್ಪಾ ನನ್ನ ಬದುಕು ಈ ರೀತಿ ದುರಂತಮಯವಾಗ್ತಾ ಇದೆಯಲ್ಲ, ಎಂತಹ ಒಂದು ಕೆಲಸ ಮಾಡದೆ ತನ್ನ ಗಂಡನಿಗೆ ನಾನು ನನ್ನ ತವರು ಮನೆಗೆ ಹೋಗ್ತೀನಿ ಅಂತ ಒಂದು ಮಾತನ್ನ ಹೇಳದೆ ಬಂದಲ್ಲ ಅಂತ ಅವಳ ಮನಸ್ಸಿನಲ್ಲಿ ಎಲ್ಲ ಒಂದ್ ಕಡೆ ಅಚ್ಚಳಿಯದೆ ಆ ನೋವು ಕೊರಿತಾ ಇರ್ತಕ್ಕಂಥದ್ದು. ಇಲ್ಲಿ ಮಹಮ್ಮದ್ ಖಾನನ ಒಂದು ದೌರ್ಜನ್ಯ ಆಗಿರ್ಬೋದು, ದರ್ಪ ಆಗಿರ್ಬೋದು, ಅಥವಾ ಅವನ ಸ್ವಾರ್ಥತೆ ಇಲ್ಲಿ ಈ ಒಂದು ಭಾಗದಲ್ಲಿ ಎದ್ದು ಕಾಣ್ತಾ ಇರ್ತಕ್ಕಂಥ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಇದಿಷ್ಟು ಚಂದ್ರಗಿರಿ ತೀರ ಕಾದಂಬರಿಯ ಭಾಗ ನಾಲ್ಕರ ವಿಚಾರ ಅಂತಕ್ಕಂಥದ್ದು. ಅದರ ಪ್ರಶ್ನೆನೂ ಕೂಡ ನಿಮ್ಗೆ ಹೇಳಿದ್ದೀನಿ ಅಂತ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೆ ನಾಳೆ ತರಗತಿಯಲ್ಲಿ ಸಿಗೋಣ.